ನಾನಿವತ್ತು ಕೆಲವು ಮಾಹಿತಿಯನ್ನು ತಗೊಂಡ ಪ್ರಕಾರ ಅತ್ಯಂತ ಹೆಚ್ಚು ದಿವಸ ಡ್ಯಾಮ್ ತುಂಬಿರ್ತಕ್ಕಂಥದ್ದು ಇದೇ ಫಸ್ಟ್ ಟೈಮ್. 156 ದಿನ 124.48ರಲ್ಲೇ ಡ್ಯಾಮ್ ಮೇಂಟೈನ್ ಆಗಿರ್ತಕ್ಕಂಥದ್ದು 92 ವರ್ಷದಲ್ಲಿ ಇದು ಪ್ರಪ್ರಥಮ. ಇದು ಒಂದು ನಾವೆಲ್ಲ ಸಂತೋಷ ಪಡುವಂಥ, ಹರ್ಷ ಪಡುವಂಥ ವಿಚಾರ. ಯಾರು ನಮಗೆ ಟೀಕೆ ಟಿಪ್ಪಣಿಯನ್ನು ಕಾಲ್ಗುಣ ಸರಿ ಇಲ್ಲ, ಇವ್ರ ಸರ್ಕಾರ ಬಂದಾಗ ಬರಗಾಲ ಅಂತಿದ್ರು, ಅದಕ್ಕೆ ದೇವರು ಆಶೀರ್ವಾದ ಮಾಡಿ 92 ವರ್ಷದ ಸುದೀರ್ಘ ಅವಧಿನಲ್ಲಿ ಯಾವತ್ತೂ ಸಹ ಡ್ಯಾಮು ಈ ಏನು ನಾವು ಜುಲೈಯಿಂದ July, August, September, October, November, December 6 ತಿಂಗಳು ನಿರಂತರವಾಗಿ ನೀರನ್ನು ಹರಿಸಿದ್ದೀವಿ. 6 ತಿಂಗಳು ಕಟ್ಟೀರಲ್ಲ, ನಿರಂತರವಾಗಿ 6 ತಿಂಗಳು ನೀರನ್ನು ಕೊಟ್ಟಿದ್ದೀವಿ ರೈತರಿಗೆ. ಸೊ ನೀರು ಕೊಟ್ಟು ಎಕ್ಸಸ್ ನೀರು ಹೋಗಿರ್ತಕ್ಕಂಥದ್ದು ಸಹ ಕಾವೇರಿ ಇದರಿಂದ ನಮ್ಮ ಏನು ಕೇಂದ್ರ ಸರ್ಕಾರ ಸುಪ್ರೀಂ ಕೋರ್ಟ್ ಆದೇಶದಂತೆ ನಮ್ಮ ಬೋರ್ಡು ತೀರ್ಮಾನ ಆಯಿತು, ಅದಕ್ಕೂ ಎಕ್ಸಸ್ ನೀರು ಹೋಗಿ ರೈತರಿಗೂ ಕೊಟ್ಟು ಒಂದಡಿನೂ ಕೆಳಕ್ಕೆ ಹೋಗ್ದಂಗೆ ಇವತ್ತಿಗೂ ಸಹ 124.3 ಅಡಿ ನೀರು ಇವತ್ತು ಇದೆ ನಮಗೆ. ಇದು ಮೊದಲನೇದಾಗಿ ನಿಮ್ಮ ಮೂಲಕ ನಾನು ಭಾಳ ಸಂತೋಷವನ್ನು ಹಂಚ್ಕೊಳ್ತಕ್ಕಂಥದ್ದು. ಇನ್ನು ಇವತ್ತಿನ ಮೀಟಿಂಗ್ನ ಎಲ್ಲ ಶಾಸಕರ ಅಭಿಪ್ರಾಯ, ಅಧಿಕಾರಿಗಳ ಮಾಹಿತಿಯ ತಗೊಂಡು ನಾವು ಈ ತಿಂಗಳು 10ನೇ ತಾರೀಕಿನಿಂದ ಸಂಕ್ರಾಂತಿ ಹಬ್ಬದ ಪ್ರಯುಕ್ತನೂ ಸೇರಿ ನಾಟಿ ಮಾಡೋರಿಗೂ ಸಹ ಅವರು ಪ್ರಾರಂಭ ಮಾಡಲಿಕ್ಕೆ 10ನೇ ತಾರೀಕಿನಿಂದ ನೀರು ಬಿಡಲಿಕ್ಕೆ ನಾವು ತೀರ್ಮಾನವನ್ನು ತಗೊಂಡಿದ್ದೀವಿ. ಆದರೆ 18/12 ಅಂತೇಳಿ ನಾವು ಕಟ್ಟು ನೀರನ್ನು ಕೊಡೋದಕ್ಕೆ ಈ ಮೀಟಿಂಗ್ನಲ್ಲಿ ನಾವು ಎಲ್ಲರ ಸಮ್ಮುಖದಲ್ಲಿ ತೀರ್ಮಾನವನ್ನು ತಗೊಂಡಿದ್ದೀವಿ. 4 ಕಟ್ಟನ್ನು ನಾವು ಕೊಡ್ತೀವಿ. ಆದಷ್ಟು ರೈತರೆಲ್ಲ ಬೇಗ ನಾಟಿ ಮಾಡ್ಕೊಳ್ತಕ್ಕಂಥದ್ದು, ಅಲ್ಪಾವಧಿ ಬೆಳೆ ಬೆಳಿಬೇಕು, ಬೇಗ ನಾಟಿ ಮಾಡ್ಕೊಳ್ಳಿ.
ಅಲ್ಪಾವಧಿ ಬೆಳೆ.
ಯಾಕೆಂದರೆ ನಾವು ಮುಂದೆ ಯಾವ ರೀತಿ ನಮಗೆ ಪರಿಸ್ಥಿತಿ ಎದುರಾಗುತ್ತೆ ಅನ್ನೋದು ನಮ್ಮ ಕೈಯಲ್ಲಿಲ್ಲ. ಅದರಿಂದ ದಯಮಾಡಿ ನಮ್ಮ ಕೃಷಿ ಇಲಾಖೆಯವ್ರಿಗೂ ಸಹ ಒಂದು ನೀರಾವರಿ ಇಲಾಖೆಯವರು ಜಾಯಿಂಟಾಗಿ ನಮ್ಮ ಜಿಲ್ಲಾಧಿಕಾರಿಗಳು ಸೂಪರ್ವೈಸನ್ ಮಾಡಿ ಒಂದು ಪಾಂಪ್ಲೆಟ್ ಸಹ ಹಾಕಿಸ್ತೀವಿ. ಅಲ್ಪಾವಧಿ ಬೆಳೆನ ಬೆಳೀತಕ್ಕಂಥದ್ದಕ್ಕೆ ಅವರು ಮುಂದಾಗಬೇಕು. ಮತ್ತು ನಾಟಿ ಮಾಡ್ತಕ್ಕಂಥದ್ದು ಸಹ ಈಗ ಮಳವಳ್ಳಿಯವರು ಜನವರಿ ಎಂಡಿಗೆ ಒಟ್ಲಾಕೋದು, 15ಕ್ಕೆ ಹಾಕೋದು, ಮದ್ದೂರವರು ಫೆಬ್ರವರಿಗೆ ಹಾಕೋದು, ಶ್ರೀರಂಗಪಟ್ಟಣದವರು ಇನ್ನೂ 10 ದಿವಸ ಲೇಟಾಗಿ ಹಾಕೋದು ಆದಾಗ ಕೊನೆಯ ಹಂತಕ್ಕೆ ಹೋದಾಗ ನೀರಿನ ಸಮಸ್ಯೆ ಆದರೆ ಸ್ವಲ್ಪ ಅವಾಗ ತೊಂದರೆ ಆಗುತ್ತೆ. ಅದಕ್ಕೋಸ್ಕರ ಆದಷ್ಟು ಪ್ರಾರಂಭದಲ್ಲೇ ಎಲ್ಲರೂ ಸಹ ಒಟ್ಲಾಕುವಂಥ ಕೆಲಸವನ್ನು ರೈತರು ಮಾಡಬೇಕು ಅಂತ. ಈ ಎರಡು ಬೆಳೆ ನಾವು ಪಟ್ಕೋಬೇಕು, ಎರಡು ಬೆಳೆಗೆ ನೀರು ಕೊಡಬೇಕು ಅನ್ನೋ ಒಂದೇನು ನಮ್ಮ ರೈತರ ಪರವಾದಂಥ ಆಲೋಚನೆ ಈ ಸರ್ಕಾರಕ್ಕೆ ಮತ್ತು ಈ ಸಲಹಾ ಸಮಿತಿಗೆ ಎಲ್ಲ ಶಾಸಕರು, ಅಧಿಕಾರಿಗಳು, ನನ್ನಾದಿಯಾಗಿ ಏನು ನಾವು ನಮ್ಮ ಚಿಂತನೆ ಇದೆ ಅದನ್ನು ನಾವು ಪೂರ್ಣ ಪ್ರಮಾಣದಲ್ಲಿ ರೈತರು ಸಹ ನಮಗೆ ಸಹಕಾರ ಕೊಡಬೇಕಾಗುತ್ತೆ. ಅದಕ್ಕೋಸ್ಕರ ಬೇಗ ನಾವು ನಾಟಿಯನ್ನು ಹಾಕಲಿಕ್ಕೆ, ಒಟ್ಲಾಕಲಿಕ್ಕೆ ಪ್ರಯತ್ನ ಮಾಡಬೇಕು ಅಂತೇಳಿ ನಾನು ರಿಕ್ವೆಸ್ಟ್ ಮಾಡ್ತೀನಿ. ಅಲ್ಪಾವಧಿ ಬೆಳೆನ ಹಾಕಬೇಕು ಅಂತ ರಿಕ್ವೆಸ್ಟ್ ಮಾಡ್ತೀನಿ. ನಿಮ್ಗೆ ಏನು ಬೇಕೋ ಬೀಜ, ಗೊಬ್ಬರ ನಾವು ಸಕಾಲದಲ್ಲಿ ಒದಗಿಸ್ಲಿಕ್ಕೆ ತಯಾರಿದ್ದೀವಿ. ದಯಮಾಡಿ ತಾವೆಲ್ಲರೂ ಸಹ ನಿಟ್ಟಿನಲ್ಲಿ ಮಾಡಬೇಕು ಅಂತೇಳಿ ಇವತ್ತು ಈಗಾಗಲೇ ಹೇಳಿದಾಗೆ ನಾ ಉಳಿದಿರೋ ಡೀಟೇಲ್ ನನಗೆ ಅವಶ್ಯಕತೆ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ. ಸೊ ಒಂದು ಪೂರ್ಣ ಇವತ್ತಿಗೂ ಸಹ 124.3 ಅಡಿ ನೀರಿದೆ. ಎರಡನೇದು ಸಹ 156 ನಿರಂತರವಾಗಿ ಡ್ಯಾಮ್ ತುಂಬಿರ್ತಕ್ಕಂಥದ್ದು ಇತಿಹಾಸದಲ್ಲಿ ಮೊದಲನೇ ಸಂದರ್ಭ ಅಂತ ಹೇಳಲಿಕ್ಕೆ ಸಂತೋಷ ಆಗುತ್ತೆ. ಸೊ ನಾವು 10ನೇ ತಾರೀಕು ಕಳೆದ ಬಾರಿ ಭಾಳ ಕಷ್ಟಪಟ್ಟು ನಾವು ಸಂಕ್ರಾಂತಿಗೆ ನೀರು ಕೊಡುವಂಥ ಪ್ರಯತ್ನ ಮಾಡಿದ್ದು. ಈ ಬಾರಿ ಆ ಥರದ ಆತಂಕ ಇಲ್ಲದೇ ಸಂಕ್ರಾಂತಿ ಹಬ್ಬಕ್ಕೂ ಕೊಟ್ಟು ಅಲ್ಲಿಂದನೇ ನಾವು ಒಟ್ಲಾಕಲಿಕ್ಕೆ ಮುಂದುವರಿಸುವಂಥ ತೀರ್ಮಾನವನ್ನು ತಗೊಂಡಿದ್ವಿ. ನಮಸ್ಕಾರ. ದಿವಸ ಬಿಡ್ತೀವಿ, 12 ದಿವಸ ಸಾಕು. ಹಾಂ ಹೌದು, ಟೋಟಲ್ ನಾವು ಎಷ್ಟು ಯಾವತ್ತು ಬಿಡ್ತೀವಿ 10ರಿಂದ ಆಟೋಮೆಟಿಕ್ಕಾಗಿ ಅಲ್ಲಿಂದ 18 ದಿವಸ ನೀರನ್ನು ಹರಿಸ್ತೀವಿ, 12 ದಿವಸ ಸ್ಟಾಪ್ ಮಾಡ್ತೀವಿ. ನಾವು 4 ಬಾರಿ ಬಿಡ್ತೀವಿ. ಮುಂದೆ ನೀರಿನ ಅವತ್ತಿನ ಪರಿಸ್ಥಿತಿ, ಮಳೆ, ಬೆಳೆ ಪರಿಸ್ಥಿತಿ ನೋಡ್ಕೊಂತೀವಿ.
ಹಾಂ,
ನಾಲಾ ದುರಸ್ತಿಗಳು ಯಾವ ರೀತಿ ಪ್ಲಾನ್?
ಈಗ ದುರಸ್ತಿ ಮೇನ್ ಕೆನಾಲ್ ಮಾಡಲಿಕ್ಕಾಗಲ್ಲ, ಕಟ್ನೀರಲ್ಲಿ ಮೇನ್ ಕೆನಾಲ್ ಮಾಡೋಕ್ಕಾಗಲ್ಲ.
Link canal
ಏನಾದ್ರೂ ಸಿವಿಲ್ ವರ್ಕ್ ಏನಾದ್ರು ಇದ್ದರೆ ಅಥವಾ ಯಾವ್ದಾದ್ರು ಕೆನಾಲ್ ಸೆಕ್ಷನ್ ಜಾರಿ ಮಾಡೋದಾದರೆ ಅಥವಾ ಬ್ಲಾಸ್ಟಿಂಗ್ ಮಾಡೋವಂಥದ್ದು 12 ದಿವಸದಲ್ಲಿ ಸಣ್ಣ ಪುಟ್ಟದ್ದು ಮಾಡ್ಬೋದು. ಕಾಂಕ್ರೀಟ್ ವ್ಯವಸ್ಥೆಗೆ ಹೋಗೋಕ್ಕಾಗಲ್ಲ. ಈ ಉಪಕಾಲುವೆನಲ್ಲಿ ನಮ್ಮ ಹೆಬ್ಕಾಡಿ ಇದಿದೆ, Turugnur branch ಇದೆ, link canal ಇದೆ.
distributary Turugnur branch link canal
ಅಲ್ಲೆಲ್ಲ ಟೈಲೆಂಡಲ್ಲಿ ಅಥವಾ 12 ದಿವಸ ಸ್ಟಾಪ್ ಮಾಡಿದಾಗ ಅದರ ಅನುಕೂಲ ಇರುತ್ತೆ. ಕೆಲವರ ಅಭಿಪ್ರಾಯ ಇದೆ, ನೀವು ಒಂದ್ಸಲ ಟೈಲೆಂಡ್ಗಳಲ್ಲಿ ಕೆಲಸ ಮಾಡಿಬಿಟ್ರೆ ಮುಂದಿನ ದಿನದಲ್ಲಿ ನೀರು ಚೆನ್ನಾಗಿ ಬರುತ್ತೆ, ಇದಿಲ್ಲದೆ ಇದ್ದರೆ ನೀರೇ ಬರಲ್ವಲ್ಲ ಅಂತ. ಅದು ರೈತರು ಆ ಕ್ಷೇತ್ರದ ಶಾಸಕರುಗಳು ಕೂತ್ಕೊಂಡು ತೀರ್ಮಾನವನ್ನು ತಗೋಬೇಕು, ಅವ್ರಿಗೆ ಬಿಟ್ಟು ವಿಚಾರ. ಬಟ್ ಆದರೆ 12 ದಿವಸ ನಾವೇನು ಸ್ಟಾಪ್ ಮಾಡ್ತೀವಿ ಆ ಟೈಮ್ನಲ್ಲಿ ಮಾಡಲಿಕ್ಕೆ ಅವಕಾಶ ಇರ್ತಕ್ಕಂಥ ಕೆಲಸ ಮಾಡ್ಬೋದು.
ಸರ್, ಈಗಲೂ ಕೂಡ ಥೈಲ್ಯಾಂಡ್ ಅಂದ್ರೆ ಮಳವಳ್ಳಿ ಭಾಗ ಕೂಡ ನೀರು ತಲುಪಿಲ್ಲ ಅಂತ ಈಗ ಕೂಡ ಗಂಭೀರ ಆರೋಪಗಳು ಮಾಡ್ತಾರೆ.
ಈ ಸಾರಿ ಆ ಥರದ್ದು ಯಾವುದು ಇನ್ಸ್ಟೆಂಟ್ ಇಲ್ಲ. ಮಳವಳ್ಳಿಗೂ ಪ್ರಾರಂಭದಲ್ಲಿ ಒಂದು ಸ್ವಲ್ಪ ಹಿಂದೆ ಮುಂದೆ ಎಳೆದಾಡ್ತಷ್ಟೇ, ಅಲ್ಟಿಮೇಟ್ ಇಡೀ ಅಚ್ಚುಕಟ್ಟಿನ ಎಲ್ಲ ಪ್ರದೇಶದ ಕೆರೆಗಳು ತುಂಬಿದೆ, ಎಲ್ಲ ಟೈಲೆಂಟ್ಗೂ ನೀರು ಹೋಗಿ
ಸರ್, ನಿರಂತರವಾಗಿ ನೀರು ಹರಿಸೋದ್ರಿಂದ ಹೋಗಿದೆ ಸರ್. ಈಗ ಈ ಕಟ್ ಪದ್ಧತಿ ಪ್ರಕಾರ ಆದ್ರೆ ಮದ್ದೂರು ಮತ್ತೆ ಅಲ್ಲೆಲ್ಲ ಹೆಂಗೆ ಸರ್?
ಏನು ಮಾಡೋಕ್ಕಾಗಲ್ಲ. ನೀರೀಗ ಅವಾಗ ಮಳೆ ಕಂಟಿನ್ಯೂಸ್ ಆಗಿತ್ತು, ಈಗ ನಮಗೆ ಮಳೆ ಬರೋಲ್ಲ. ನೆಕ್ಸ್ಟು ಜೂನ್ವರೆಗೂ ಮಳೆನ ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ.
ಹಿಂದಿನಿಂದನೂ ನಮ್ಮ ಇದು ಮಾಡಿ ಅಲ್ಲ.
ಹಿಂದ್ಲಿಂದನೂ ಇದೇ ಪದ್ಧತಿ, ಇದು ಹೊಸ್ತೇನಲ್ಲ. ಎರಡನೇ ಬೆಳೆಗೆ ಕಟ್ಟೀರೇ ಕೊಟ್ಕೊಂಬಂದಿರ್ತಕ್ಕಂಥದ್ದು. ಈಗಿರೋ ನೀರನ್ನು ನಾವು ಸಂಪೂರ್ಣವಾಗಿ ಪೂರ್ಣ ಪ್ರಮಾಣದ ಬೆಳೆಗೆ ಉಪಯೋಗಿಸ್ಲಿಕ್ಕೆ ಕರೆಕ್ಟಾಗಿ ಎಕ್ಸಾಕ್ಟಾಗಿ ಮೇ ಜೂನ್ ಎಂಡ್ವರೆಗೆ ಕುಡಿಯೋ ನೀರು ಬೆಳೆಗೆ ಆಗತ್ತೆ ಇರೋ ನೀರು.
ಅಂದ್ರೆ ಸರ್, ಇಷ್ಟೆಲ್ಲ ನೀರಿದ್ರು ಕೂಡ ಸಾಕಷ್ಟು ಕೆರೆಗಳು ಕೂಡ ಇನ್ನೂ ಕೂಡ ತುಂಬಿಲ್ಲ ಸರ್. ಸರ್ಕಾರಿ ಕಡೆ
ಪೂರ್ಣ ಪ್ರಮಾಣದಲ್ಲಿ ಕೆರೆ ತುಂಬಿದವೆ.
ಸಾಕಷ್ಟು ತುಂಬಿ, ಉದಾಹರಣೆಗೆ ಯಲೂರು ಕೆರೆ, mandya ಸಿಟಿ ಪಕ್ಕ ಇರೋ ಕೆರೆ ಸರ್, ಅದು ಕೂಡ ಇನ್ನೂ ತುಂಬಿಲ್ಲ.
ಯಲ್ಲೂರು ಕೆರೆ ನಮ್ಮ ವ್ಯಾಪ್ತಿಗೆ ಬರೋದಿಲ್ಲ, ಲಿಫ್ಟ್ ಇರಿಗೇಷನ್ ಮಾಡೋದು.
ನಿಮ್ಮ ಕ್ಷೇತ್ರನೇ.
ಹೋಣ ಯಲ್ಲೂರು ಕೆರೆ ಅವ್ರಿಗೆ ಹೇಳ್ತೀನಿ, ಲಿಫ್ಟ್ ಇರಿಗೇಷನ್ ಮಾಡ್ತೀವಿ ನಾವು, ಲಿಫ್ಟ್ ಮಾಡ್ತೀವಿ, ಈ ವ್ಯಾಪ್ತಿಗೆ ಬರೋದಿಲ್ಲ.
ಇದು ಈ ಕಾಲುವೆ ವ್ಯಾಪ್ತಿಗೆ ಬರಲ್ಲ, ಲಿಫ್ಟ್ ಮಾಡಿ ತುಂಬೋದು. ಈಗ ಆಲ್ಮೋಸ್ಟ್ ಆಲು ಯಾವುದ್ಯಾವುದೋ ಕಾರಣಕ್ಕೆ ಅಥವಾ ಅಲ್ಲಿಯ ಪರಿಸ್ಥಿತಿಗೆ ಅನುಗುಣವಾಗಿ ಒಂದೋ ಕೆರೆದ ಈ ಥರ ಇರೋದು ಬಿಟ್ಟರೆ 100ಕ್ಕೆ 90% ಎಲ್ಲ ಕೆರೆಗಳನ್ನು ತುಂಬಿಸಿದ್ದೀವಿ. 6 ತಿಂಗಳು ನಿರಂತರವಾಗಿ ನೀರು ಕೊಟ್ಟಿದ್ದೀವಿ. ಅದರಿಂದ ಆ ಥರದ್ದೇನು ತೊಂದರೆ ಬರಲ್ಲ. ಇನ್ನು ಮುಂದೆ ಇದೇ ರೀತಿ ಕಳೆದ ಎಲ್ಲ ವರ್ಷಗಳನ್ನು ಸಹ ಕಟ್ಟು ನೀರೇ ಕೊಟ್ಟಿರೋದು. 18 ದಿವಸ 12 ದಿವಸ ಯಾರಿಗೂ ತೊಂದರೆ ಏನಾಗಲ್ಲ. ರೈತರೇ ನಮ್ಗೆ ಕಟ್ಟು ನೀರು ಕೊಡಿ ಅಂತ ನನಗೆ ಸಾಕಷ್ಟು ಜನ ನಿನ್ನೆಯಿಂದ ಫೋನ್ ಮಾಡಿದ್ದಾರೆ. ಅದರಲ್ಲಿ ಯಾವುದೂ ಸಹ ಕನ್ಫ್ಯೂಸನ್ ಏನಿಲ್ಲ. ಮತ್ತು ನಾವು ಈಗಿರೋ ಸ್ಟಾಕ್ ನೀರನ್ನು ನಾವು ಜೂನ್ ಜುಲೈವರೆಗೂ ಕುಡಿಯೋ ನೀರಿಗೆ ಇಟ್ಕೋಬೇಕು, ಜೊತೆಗೆ ಬೆಳೆಗೆ ಕೊನೆ ಕಟಾವು ಆಗೋವರೆಗೂ ಕೊಡಬೇಕು. ಆ ದೃಷ್ಟಿಯೆಲ್ಲ ಲೆಕ್ಕ ಹಾಕಿ ಹೇಳಿದ್ವಿ.
ಸರ್, ಈಗ ಆಲ್ರೆಡಿ ಸರ್ ತಮಿಳುನಾಡಿಗೆ ಏನ್ ನೀರು ಆಗಿತ್ತು ಸರ್. ಆ ಎಕ್ಸೆಸ್ ಕೂಡ ಹೋಗಿರುವಂಥದ್ದು ಸರ್. ಅವ್ರು ಮತ್ತೆ ಬೇಸಿಗೆ ಟೈಮಲ್ಲಿ ಏನಾದರೂ ಕೇಳುವಂಥ ಚಾನ್ಸಸ್ ಆಗಿದ್ದಾವೆ ಸರ್?
ಅವ್ರಿಗೆ ಈಗ ರೆಗ್ಯುಲರಾಗಿ 2.5 TMC ಪ್ರತಿ ತಿಂಗಳು ಇರುತ್ತೆ. ನಾವು ಕಾಲುವೆನಲ್ಲಿ ಈಗ ಆಲ್ರೆಡಿ ನಾವು ಬೆಳೆಗೆ ನೀರು ಕೊಡೋದ್ರಿಂದ ಅಲ್ಲಿಂದ ಹೋಗ್ತಕ್ಕಂಥ ನೀರಲ್ಲೇ ಮ್ಯಾನೇಜ್ ಆಗುತ್ತೆ ಆಲ್ಮೋಸ್ಟ್.
ವೇಸ್ಟೇಜ್ ನೀರು,
ಈಗ ಏನಾಗುತ್ತೆ, ಇಡೀ ಅಚ್ಚುಕಟ್ಟಲ್ಲಿ ನೀರು ಹೋಗುತ್ತೆ, ಅಲ್ಲಿಂದ ಒಂದಷ್ಟು ಸೋರು ಹೋಗ್ತದಲ್ಲ,
ಸೋರ್ಲು ನೀರು.
ಕೊಟ್ಟರು ಯಾವುದೇ ರೀತಿ ಸಮಸ್ಯೆಗಳಾಗೋದಿಲ್ಲ ಸರ್.
ಆಗೋದಿಲ್ಲ ಸದ್ಯಕ್ಕೇನು. ನಾವು ನೆಕ್ಸ್ಟು ಜೂನ್ವರೆಗೂ ಅವರು ಸಹ ಜಾಸ್ತಿ ಮಾಡುವಂಥದ್ದಿಲ್ಲ, 2.5 TMCನೇ ಇರೋದು. ನೆಕ್ಸ್ಟು ತಮಿಳ್ನಾಡವರು ನಮಗೆ ಡಿಮ್ಯಾಂಡ್ ಬರೋದು ಜೂನ್ಗೇನೆ.
ಕುಡಿಯೋ ನೀರಿಗೆ ಯಾವ ರೀತಿ ವ್ಯವಸ್ಥೆ ಮಾಡ್ಕೊಂಡಿದೆ ಸರ್? ಯಾಕಂದ್ರೆ ಪ್ರತಿ ಬಾರಿ ಬೇಸಿಗೆ ಸಂದರ್ಭದಲ್ಲಿ ಬೆಂಗಳೂರಿಗೆ ಸಮಸ್ಯೆ ಆಗ್ತಾ ಇದೆ.
ಇಲ್ಲ, ಈ ಸಲ ಸಮಸ್ಯೆ ಆಗದಂಗೆ ಪ್ಲ್ಯಾನ್ ಮಾಡಿದ್ವಿ.